ಕೇಂದ್ರ ಸರ್ಕಾರದಿಂದ CBSC ಪಠ್ಯ ಪರಿಷ್ಕರಣೆ. ಎನ್‌ಸಿಇಆರ್‌ಟಿ ಹೊರಡಿಸಿದ ಎಂಟನೇ ತರಗತಿಯ ಹೊಸ ಪಠ್ಯಪುಸ್ತಕದಲ್ಲಿ ಏನಿದೆ? ನೈಜ ಇತಿಹಾಸದ ಪಠ್ಯಗಳು ಈ ಬಾರಿ ದಾಖಲಾಗಿದೆಯಾ? ಎಡಪಂಥೀಯ ಇತಿಹಾಸಕಾರರು ರಚಿಸಿದ ಸತ್ಯಕ್ಕೆ ದೂರವಾಗಿರುವ ಇತಿಹಾಸ ಪಠ್ಯಕ್ಕೆ ಇತಿಶ್ರೀ ಹಾಡಿತ ಕೇಂದ್ರ ಸರ್ಕಾರ. ಸ್ನೇಹಿತರೆ, ಅದೊಂದು ಕಾಲ ಇತ್ತು, ಭಾರತದ ಇತಿಹಾಸ ಅಂತ ಹೇಳಿದ್ರೆ ಸೋಲಿನ ಇತಿಹಾಸ. ಭಾರತಕ್ಕೆ ದಾಳಿ ಮಾಡಿದ ಆಕ್ರಮಣಕಾರರ ನೈಜ ಇತಿಹಾಸವನ್ನ ಹೇಳದೆ ಅನೇಕರ ನೈಜ ವ್ಯಕ್ತಿತ್ವವನ್ನೇ ಮರೆಮಾಚಿ ಸತ್ಯಕ್ಕೆ ದೂರವಾಗಿದ್ದ ಇತಿಹಾಸದ ಪಠ್ಯಗಳನ್ನ ವಿದ್ಯಾರ್ಥಿಗಳಿಗೆ ಬೋಧಿಸಲಾಗ್ತಾ ಇತ್ತು. ಇಂತಹ ಪಠ್ಯಗಳನ್ನ ತಯಾರಿಸುವಲ್ಲಿ ಸೋಕಾಲ್ಡ್ ಎಡಪಂಥೀಯ ಇತಿಹಾಸಕಾರರೇ ಮುಂಚೂಣಿಯಲ್ಲಿದ್ದರು. ಈಗ ಕಾಲ ಬದಲಾಗಿದೆ. ಭಾರತದ ನೈಜ ಚರಿತ್ರೆಯನ್ನ ವಿದ್ಯಾರ್ಥಿಗಳಿಗೆ ಬೋಧಿಸಬೇಕು ಅನ್ನುವಂತಹ ಕೂಗು ಕೇಂದ್ರ ಸರ್ಕಾರಕ್ಕೂ ತಲುಪಿದೆ. ಹೀಗಾಗಿ ಎನ್‌ಸಿಇಆರ್‌ಟಿ ಅಂದರೆ National Council for Educational Research and Training ಈ ಬಾರಿಯ CBSC ಸಿಲೆಬಸ್ನ ಎಂಟನೇ ತರಗತಿಯ ಇತಿಹಾಸ ಪಠ್ಯಪುಸ್ತಕವನ್ನ ಪರಿಷ್ಕರಣೆ ಮಾಡಿದೆ. ಈ ಪಠ್ಯಪುಸ್ತಕದಲ್ಲಿ ನೈಜ ಇತಿಹಾಸವನ್ನ ತಿಳಿಸುವ ಮೊದಲ ಪ್ರಯತ್ನವನ್ನ ಮಾಡಲಾಗಿದೆ. ಹಾಗಾದ್ರೆ ಪರಿಷ್ಕೃತಗೊಂಡ ಪಠ್ಯಪುಸ್ತಕದಲ್ಲಿ ಏನಿದೆ? CBSC ಸಿಲೆಬಸ್ನ ಎಂಟನೇ ತರಗತಿಯ ಇತಿಹಾಸದ ಪಠ್ಯಪುಸ್ತಕವಾದ Exploring Society India and Beyond ನಲ್ಲಿ ದೆಹಲಿಯ ಸುಲ್ತಾನರು, ಮೊಘಲರು, ಮರಾಠರು, ವಿಜಯನಗರ ಸಾಮ್ರಾಜ್ಯ ಹಾಗೆಯೇ ವಸಾಹತುಶಾಹಿ ಆಡಳಿತದ ಕುರಿತು ಪಠ್ಯಗಳನ್ನು ಸೇರ್ಪಡೆಗೊಳಿಸಲಾಗಿದೆ. ಮೊಘಲ್ ದೊರೆ ಅಕ್ಬರನ ಆಡಳಿತ ಕ್ರೂರತೆ ಮತ್ತು ಸಹಿಷ್ಣುತೆಯ ಮಿಶ್ರಣವಾಗಿತ್ತು. ಆತನ ಆಡಳಿತದ ಉನ್ನತ ಹುದ್ದೆಗಳಲ್ಲಿ ಮುಸ್ಲಿಮೇತರರನ್ನು ನೇಮಿಸಲಾಗ್ತಾ ಇತ್ತು. ಆದರೆ ಚಿತ್ತೋರ್ಗಢ ಮುತ್ತಿಗೆಯ ಬಳಿಕ ಮೂವತ್ತು ಸಾವಿರ ನಾಗರಿಕರ ಹತ್ಯಾಕಾಂಡಕ್ಕೆ ಆದೇಶ ಮಾಡಿದ್ದ. ಬಾಬರ್ ಕೂಡ ನಿರ್ದಯಿ ಆಡಳಿತಗಾರನಾಗಿದ್ದ. ಆತ ಅಸಂಖ್ಯ ನಾಗರಿಕರನ್ನ ಹತ್ಯೆಗೈದ ಕ್ರೂರ ಮತ್ತು ನಿರ್ದಯ ಆಡಳಿತಗಾರನಾಗಿದ್ದ. ಔರಂಗಜೇಬ ಮಿಲಿಟರಿ ಆಡಳಿತಗಾರನಾಗಿದ್ದು ಅನೇಕ ದೇವಾಲಯಗಳನ್ನು ನಾಶಪಡಿಸಿದ್ದ. ಮುಸ್ಲಿಮೇತರರ ಮೇಲೆ ಮರು ತೆರಿಗೆಯನ್ನ ಜಾರಿಗೆ ತಂದಿದ್ದ ಎಂದು ಪಠ್ಯದಲ್ಲಿ ವಿವರಿಸಲಾಗಿದೆ. ಇತಿಹಾಸದ ಕೆಲವು ಕರಾಳ ಅವಧಿಗಳ ಟಿಪ್ಪಣಿ ಎಂಬ ಅಧ್ಯಾಯದಲ್ಲಿ ಕೆಲವು ಕ್ರೂರ ಆಡಳಿತಗಾರರು ನಡೆಸಿದ ಹತ್ಯಾಕಾಂಡ, ಅಧಿಕಾರ ದುರ್ಬಳಕೆಯನ್ನು ವಿವರಿಸಲಾಗಿದೆ. ಹದಿಮೂರರಿಂದ ಹದಿನೇಳನೇ ಶತಮಾನದವರೆಗೆ ಭಾರತದ ಇತಿಹಾಸವನ್ನು ಒಳಗೊಂಡ ಭಾರತದ ರಾಜಕೀಯ ನಕ್ಷೆಯ ಪುನರ್ರಚನೆ ಎಂಬ ಅಧ್ಯಾಯದಲ್ಲಿ ದೆಹಲಿಯ ಸುಲ್ತಾನರು, ವಿಜಯನಗರ ಸಾಮ್ರಾಜ್ಯ, ಮೊಘಲರು ಮತ್ತು ಸಿಖ್ಖರ ಉದಯ ಹಾಗೂ ಪತನದ ಕುರಿತು ತಿಳಿಸಿಕೊಡಲಾಗಿದೆ. ಶಿವಾಜಿ ಚತುರ ತಂತ್ರಗಾರ. ಹಿಂದವಿ ಸಾಮ್ರಾಜ್ಯವನ್ನ ಕಟ್ಟಿದ ಶಿವಾಜಿ ಚತುರ ತಂತ್ರಗಾರರಾಗಿದ್ದರು. ಪರಧರ್ಮ ಸಹಿಷ್ಣುವೂ ಆಗಿದ್ದ ಶಿವಾಜಿ ಹಿಂದೂ ಧರ್ಮದ ಮೌಲ್ಯಗಳನ್ನ ಎತ್ತಿ ಹಿಡಿದಿದ್ರು ಅಂತ ಹೇಳಿ ಪಠ್ಯದಲ್ಲಿ ವರ್ಣನೆಯನ್ನ ಮಾಡಲಾಗಿದೆ. ಅಕ್ಬರನ ವಿರುದ್ಧ ಹೋರಾಡಿದ ರಾಣಿ ದುರ್ಗಾವತಿ, ಮೇವಾರದ ರಾಜ ಮಹಾರಾಣಾ ಪ್ರತಾಪ, ಔರಂಗಜೇಬನಿಗೆ ಪ್ರತಿರೋಧ ಒಡ್ಡಿದ್ದ ಅಹೋಂ ಸಾಮ್ರಾಜ್ಯದ ಬಗ್ಗೆಯೂ ವಿವರಿಸಲಾಗಿದೆ. ಕೇಂದ್ರೀಯ ಪಠ್ಯದಲ್ಲಿ ಪ್ರಾಚೀನ ಭಾರತದ ಸಾಧನೆ. ವಿದ್ಯಾರ್ಥಿಗಳಿಗೆ ಪ್ರಾಚೀನ ಭಾರತೀಯ ಜ್ಞಾನ ಪರಂಪರೆಯ ಜೊತೆಗೆ ಸಮಕಾಲೀನ ವಿಜ್ಞಾನವನ್ನು ಕಲಿಸುವ ಉದ್ದೇಶದಿಂದ ರಾಷ್ಟ್ರೀಯ ಶೈಕ್ಷಣಿಕ ಸಂಶೋಧನೆ ಮತ್ತು ತರಬೇತಿ ಮಂಡಳಿಯು ಎಂಟನೇ ತರಗತಿ ಪಠ್ಯಪುಸ್ತಕದಲ್ಲಿ ಹೊಸ ಪಾಠವನ್ನ ಅಳವಡಿಸಿದೆ. ಪರಮಾಣು ಪರಿಕಲ್ಪನೆಯ ಪ್ರವರ್ತಕ ಆಚಾರ್ಯ ಕಣಾದ, ಪ್ರಾಚೀನ ವೈದ್ಯ ಪದ್ಧತಿ, ಪ್ರಾಚೀನ ಕಾಲದ ಬಾಹ್ಯಾಕಾಶ ಸಂಶೋಧನೆ ಮೊದಲಾದ ವಿಷಯಗಳ ಜೊತೆಗೆ ಆಧುನಿಕ ಕಾಲದ ಇಸ್ರೋ, ಕೋವಿಡ್ ನೈನ್ಟೀನ್, ಅಣುವಿಜ್ಞಾನಿಗಳ ಪಾಠವನ್ನು ಕೂಡ ಸೇರ್ಪಡೆಗೊಳಿಸಲಾಗಿದೆ. ಆಧುನಿಕ ಲಸಿಕೆಗಳು ಬರುವುದಕ್ಕೂ ಪೂರ್ವದಲ್ಲಿ ವೆರಿಯೋಲೇಷನ್ ಎಂಬ ಸಾಂಪ್ರದಾಯಿಕ ವಿಧಾನದ ಲಸಿಕೆಯೊಂದನ್ನು ಹೊಂದಿತ್ತು ಅಂತ ತಿಳಿಸಲಾಗಿದೆ. ಕಣಗಳ ನಿಜವಾದ ಗುಣಧರ್ಮ ಎಂಬ ಅಧ್ಯಾಯದಲ್ಲಿ ಪರಮಾಣು ಕಲ್ಪನೆಯ ಬಗ್ಗೆ ಮೊದಲಿಗೆ ತಿಳಿಸಿದ ಪ್ರಾಚೀನ ಭಾರತೀಯ ತತ್ವಜ್ಞಾನಿ ಆಚಾರ್ಯ ಕಣಾದರ ಕುರಿತು ಉಲ್ಲೇಖಿಸಲಾಗಿದೆ. ದೇಶ ಕಂಡ ಶ್ರೇಷ್ಠ ಗಣಿತಶಾಸ್ತ್ರಜ್ಞ ಎರಡನೇ ಭಾಸ್ಕರಾಚಾರ್ಯರ ಬಗ್ಗೆಯೂ ಕೂಡ ಈ ಬಾರಿಯ ಪಠ್ಯಪುಸ್ತಕದಲ್ಲಿ ಪಾಠವನ್ನು ಅಳವಡಿಸಲಾಗಿದೆ. ಒಟ್ಟಿನಲ್ಲಿ ಎನ್‌ಸಿಇಆರ್‌ಟಿ ಮಂಡಳಿಯು ಈ ಬಾರಿ ನೈಜ ಇತಿಹಾಸವನ್ನು ವಿದ್ಯಾರ್ಥಿಗಳಿಗೆ ಬೋಧಿಸುವ ದಿಟ್ಟ ಕ್ರಮವನ್ನು ತೆಗೆದುಕೊಂಡಿದೆ ಅಂತಲೇ ಹೇಳಬಹುದು. ನಡೆದು ಹೋದ ಘಟನೆಗಳನ್ನ ಸತ್ಯದ ಆಧಾರದ ಮೇಲೆ ಇದ್ದದ್ದನ್ನ ಇದ್ದ ಹಾಗೆ ತಿಳಿಸುವುದೇ ಇತಿಹಾಸದ ಕ್ರಮ. ಆದರೆ ಸ್ವಾತಂತ್ರ್ಯ ನಂತರ ಭಾರತದ ಬೌದ್ಧಿಕ ವಲಯವನ್ನು ಆಕ್ರಮಿಸಿಕೊಂಡ ಸೊಕಾಲ್ಡ್ ಇತಿಹಾಸಕಾರರು ಭಾರತದ ಇತಿಹಾಸವನ್ನು ನೈಜವಾಗಿ ದಾಖಲೀಕರಣ ಮಾಡದೆ ಸತ್ಯಕ್ಕೆ ದೂರವಾದ ಎಡಪಂಥೀಯ ಸಿದ್ಧಾಂತದ ಮೇಲೆ ರಚಿತವಾದ ಇತಿಹಾಸವನ್ನೇ ವಿದ್ಯಾರ್ಥಿಗಳಿಗೆ ಬೋಧಿಸುವಂತೆ ಮಾಡ್ತಾ ಇದ್ರು. ಇವರ ಪ್ರಕಾರ ಹಿಂದೂಗಳಿಗೆ ಜಜಿಯಾ, ತಲೆಗಂದಾಯ ಅಂದ್ರೆ ಮರುತೆರಿಗೆ ಪದ್ಧತಿಯನ್ನ ಜಾರಿಗೆ ತಂದ ಔರಂಗಜೇಬ ಉತ್ತಮ ವ್ಯಕ್ತಿತ್ವವುಳ್ಳ ವ್ಯಕ್ತಿ, ದೇಶಕ್ಕಾಗಿ ಹೋರಾಡಿದ ಭಗತ್ ಸಿಂಗ್ ಟೆರರಿಸ್ಟ್. ಇತಿಹಾಸವನ್ನ ಇದ್ದ ಹಾಗೆ ಈಗಿನ ವಿದ್ಯಾರ್ಥಿಗಳಿಗೆ ಬೋಧಿಸಿದರೆ ವಿದ್ಯಾರ್ಥಿಗಳಿಗೂ ಯಾವುದು ಸರಿ ಯಾವುದು ತಪ್ಪು ಅನ್ನುವಂತಹ ಪರಿಕಲ್ಪನೆಯನ್ನು ಮೂಡಿಸಬಹುದು. ಈ ಮೂಲಕ ಆಗಿ ಹೋಗಿರುವ ತಪ್ಪು ಮರುಕಳಿಸದಂತೆ ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸಬೇಕು. ಆದರೆ ಒಂದು ವರ್ಗವನ್ನು ಓಲೈಕೆ ಮಾಡಲೆಂದೇ ಇತಿಹಾಸವನ್ನು ದಾಖಲೀಕರಣ ಮಾಡಿದವರು ಎಡಪಂಥೀಯ ಇತಿಹಾಸಕಾರರು. ಇದೀಗ ಈ ತಪ್ಪಿಗೆ ಕೇಂದ್ರ ಸರ್ಕಾರ ಪಠ್ಯಪುಸ್ತಕವನ್ನು ಪರಿಷ್ಕರಿಸಿ ನೈಜ ಇತಿಹಾಸವನ್ನು ವಿದ್ಯಾರ್ಥಿಗಳಿಗೆ ತಿಳಿಸಲು ಹೊರಟಿದೆ. ಈ ಮೂಲಕ ಎಡಪಂಥೀಯ ಚಿಂತನೆಗೆ ಮತ್ತು ಅವರು ಕಟ್ಟಿಕೊಟ್ಟ ಸತ್ಯಕ್ಕೆ ದೂರವಾದ ಚರಿತ್ರೆಗೆ ಇತಿಶ್ರೀ ಹಾಡಿದಂತಾಗಿದೆ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.